ಹರಿಯು ನಾರಾಯಣನು ಕೃಷ್ಣಾಸುರ ಕುಲಾಂತಕ ಸೂರ್ಯ ಸಪ್ರಭ ಕರೆಸುವನು ನಿರ್ದುಷ್ಟ ಸುಖ ಪರಿಪೂರ್ಣ ತಾನೆಂದು. ಸರ್ವದೇವೋತ್ತಮನು ಸರ್ವಗ ಪರಮ ಪುರುಷ ಪುರಾತನ ಜರಮರಣವರ್ಜಿತ ವಾಸುದೇವಾದ್ಯಮಿತ ರೂಪಾತ್ಮ.
ಸ್ಮರಾಮಿ ಭವಸಂತಾಪ ಹಾನಿದಾಮೃತಸಾಗರಂ ಪೂರ್ಣಾನಂದಸ್ಯ ರಾಮಸ್ಯ ಸಾನುರಾಗಾವಲೋಕನಂ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಬೃಹತ್ ತಾರತಮ್ಯ ಸಂಧಿ ಪದ್ಯ 02. ಶ್ರೀಹರಿಯು ನಾರಾಯಣನು ಕೃಷ್ಣ ಸುರಕುಲಾಂತಕ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಸರ್ವೋತ್ತಮನಾದ ಶ್ರೀ ಪರಮಾತ್ಮನ ಗುಣವರ್ಣನೆ ಮಾಡುತ್ತಾರೆ. ಶ್ರೀ ಪರಮಾತ್ಮನ ಮೂಲರೂಪವೇ ಶ್ರೀಮನ್ನಾರಾಯಣ. ಆರ ಎಂದರೆ ದೋಷಗಳು, ನ ನಿಷೇಧಾರ್ಥದಲ್ಲಿ, ಆಯಣ ಆಗರ ನೆಲೆ. ಯಾರಲ್ಲಿ ದೋಷಗಳು ಇಲ್ಲವೋ, ಯಾರು ಅನಂತ ಕಲ್ಯಾಣ ಗುಣ ಗಣಗಳಿಗೆ ಆಶ್ರಯನೋ ಅವನೇ ಶ್ರೀಮನ್ನಾರಾಯಣನು. ಆ ನಾರಾಯಣನೇ ಹರಿನಾಮಕನು. ಸರ್ವಚೇತನರ ಬಿಂಬರೂಪಿಯಾಗಿರುವುದರಿಂದ ಹರಿ ಎಂಬ ನಾಮ. ಹರಿನಾಮಕನು ಸಜ್ಜನರ ಸರ್ವ ಪಾಪ ಪ್ರಕ್ಷಾಳಕ. ಅಂತಹ ಹರಿನಾಮಕ ಶ್ರೀಮನ್ನಾರಾಯಣನೇ ಕೃಷ್ಣರೂಪಿಯು. ಕಲಿಯುಗಕ್ಕೆ ಮುಖ್ಯಾಭಿಮಾನಿ ರೂಪವು ಶ್ರೀಕೃಷ್ಣನಾಗಿರುವುದರಿಂದ ಈ ಶಬ್ದ ಪ್ರಯೋಗ. ಯುಗ ಪ್ರವರ್ತಕ ಸ್ವರೂಪಿಯಾಗಿರುವುದರಿಂದ ಶ್ರೀಕೃಷ್ಣನು ಅಸುರಕುಲಾಂತಕನು. ಅಂತರಂಗದಲ್ಲಿ ಭಗವದ್ವೇಷಿಗಳಾದ ತಮೋಯೋಗ್ಯ ಜೀವರು ದೈತ್ಯರು. ಧರ್ಮಕಂಟಕರಾದ ಅಂತಹ ಮರುಳ ದೈತ್ಯ ಸಂಹಾರಕರಾಗಿ ಸಜ್ಜನರನ್ನು ರಕ್ಷಿಸುವುದರಿಂದ ಅಸುರಕುಲಾಂತಕನು. ಕೋಟಿ ಸೂರ್ಯ ಪ್ರಭಾನ್ವಿತನು. 1 ಕೋಟಿ ಸೂರ್ಯರು ಏಕಕಾಲದಲ್ಲಿ ಉದಯಿಸಿದರೆ ಎಷ್ಟು ಕಾಂತಿ ಉಂಟಾಗುವುದೋ ಅದಕ್ಕಿಂತ ಅನಂತ ಪಟ್ಟು ಪ್ರಕಾಶಮಾನವಾದ ದೇಹವುಳ್ಳವನು ಎಂದರ್ಥ. ಸೂರ್ಯ ಸಮಪ್ರಭಾ ಔಪಚಾರಿಕ ದೃಷ್ಟಾಂತವಿದು. ಶ್ರೀಹರಿಯು ಆನಂದ ಪರಿಪೂರ್ಣನು. ಆನಂದಾದಿ ಗುಣ ಸಮೂಹಗಳು ಅಪರಿಚ್ಛಿನ್ನ ಹಾಗೂ ಅಪರಿಮಿತ.
ಅವನಿಗೆ ಸಮರಾಗಲಿ ಅಧಿಕರಾಗಲಿ ಯಾರೂ ಇಲ್ಲ, ಅಂದರೆ ಸಮಾಭ್ಯಧಿಕ ಶೂನ್ಯನು. ಇದರಿಂದ ನಿರ್ದುಷ್ಟನೆಂದಿದ್ದಾರೆ. ಅವನ ಗುಣರಾಶಿಗಳನ್ನು ಯಾರೂ ಸಾಕಲ್ಯೇನ ತಿಳಿಯಲಾರರು. ಏಕಮೇವ ದ್ವಿತೀಯನು, ಸರ್ವದೇವತಾಗಣದಲ್ಲಿ ಅತ್ಯಂತ ಶ್ರೇಷ್ಠನು, ಅಂದರೆ ದೇವದೇವೋತ್ತಮನು. ಚರಾಚರಾತ್ಮಕವಾದ ಬ್ರಹ್ಮಾಂಡದ ಒಳಗೂ ಮತ್ತು ಹೊರಗೂ ಸರ್ವತ್ರ ವ್ಯಾಪ್ತನು. ಇದರಿಂದ ಸರ್ವಗನು, ಸರ್ವ ಸಕಲ ಸ್ಥಳಗಳಲ್ಲಿ ಅಂತಸ್ಥಿತನು. ಅಕ್ಷರನಾಮಕಳಾದ ಶ್ರೀಲಕ್ಷ್ಮಿಗಿಂತ ಅನಂತ ಕೋಟಿ ಗುಣೋತ್ತಮನು. ಇನ್ನು ಕ್ಷರಜೀವರಿಗಿಂತ ಉತ್ತಮೋತ್ತಮನು. ಕ್ಷರಾಕ್ಷರ ಪುರುಷ ಪೂಜಿತ ಪಾದನಾದ್ದರಿಂದ ಪರಮ ಪುರುಷನು, ಅಂದರೆ ಅನಾದಿ ಪುರುಷನು. ಜರ ಎಂದರೆ ಮುಪ್ಪು, ಮರಣ ಎಂದರೆ ದೇಹನಾಶ, ಚತುರ್ವಿಧ ನಾಶರಹಿತನು, ಜನನ ಮರಣ ವಿದೂರನು, ಉತ್ಪತ್ತಿ ನಾಶಶೂನ್ಯನು. ಶ್ರೀಮನ್ನಾರಾಯಣನ ಮೂಲ ರೂಪದಿಂದ ಅಭಿವ್ಯಕ್ತಳಾದ ವಾಸುದೇವಾದಿ ಅನಂತಾನಂತ ರೂಪಯುಕ್ತನು. ಈ ಸಕಲ ರೂಪಗಳೂ ಸ್ವಾಭಿನ್ನವೇ ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ತಿಳಿಸಿದ್ದಾರೆ. ಭಾರತೀ ರಮಣ ಮುಖ್ಯಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.